ಮುಳ್ಳಯ್ಯನಗಿರಿಯಲ್ಲಿ ಹೊತ್ತಿ ಉರಿತಾ ಇದೆ ಅಗ್ನಿ ಜ್ವಾಲೆ. ಒಂದು ದಿನವಾದರೂ ತಣ್ಣಗಾಗದ ಬೆಂಕಿಯ ಕೆನ್ನಾಲಗೆ. ನಿನ್ನೆಯಿಂದ ಹೊತ್ತಿ ಉರಿತಾ ಇದೆ ಮುಳ್ಳಯ್ಯನಗಿರಿ ಗುಡ್ಡ. ರಾಜ್ಯದ ಅತಿ ಎತ್ತರದ ಪ್ರದೇಶವಾಗಿರುವ ಮುಳ್ಳಯ್ಯನಗಿರಿ ಪ್ರಸಿದ್ಧ ಪ್ರವಾಸಿ ತಾಣವೂ ಆಗಿರುವ ಕಾಫಿ ನಾಡಿನ ಮುಕುಟ. ಅಪಾರ ಪ್ರಮಾಣದ ವನ್ಯ ಸಂಪತ್ತು, ಪ್ರಾಣಿ ಸಂಪತ್ತು ನಾಶ. ನೂರಾರು ಎಕರೆಯಲ್ಲಿ ಹೊತ್ತಿ ಉರಿತಾ ಇರುವ ಬೆಂಕಿ. ಬೆಂಕಿ ನಂದಿಸಲು ಹರಸಾಹಸ ಪಡ್ತಿರೋ ಅರಣ್ಯ ಇಲಾಖೆ. ಕಾಡ್ಗಿಚ್ಚು ಉದ್ದೇಶಪೂರ್ವಕವೋ ಎಲ್ಲ ನಿಗೂಢ. ಬೆಂಕಿ ಹೇಗೆ ಹೊತ್ತಿಕೊಂಡಿದೆ ಅಂತ ಅರಣ್ಯ ಇಲಾಖೆ ಪರಿಶೀಲನೆ. ಮುಳ್ಳಯ್ಯನಗಿರಿಯಲ್ಲಿ ಹೊತ್ತಿ ಉರಿತಾ ಇದೆ ಅಗ್ನಿ ಜ್ವಾಲೆ. ನಿನ್ನೆ ಕಾಡ್ಗಿಚ್ಚು ಕಾಣಿಸ್ಕೊಂಡಿತ್ತು, ಇವತ್ತು ಕೂಡ ಅದರ ಕೆನ್ನಾಲಿಗೆ ಕಮ್ಮಿ ಆಗಿಲ್ಲ. ಬೆಂಕಿ ತನ್ನ ಕೆನ್ನಾಲಿಗೆಯನ್ನ ಚಾಚಿ ಉರಿತಾ ಇದೆ. ನಿನ್ನೆಯಿಂದ ಹೊತ್ತಿ ಉರಿತಾ ಇದೆ ಮುಳ್ಳಯ್ಯನಗಿರಿ ಗುಡ್ಡ. ರಾಜ್ಯದ ಅತಿ ಎತ್ತರದ ಪ್ರದೇಶವಾಗಿದೆ ಮುಳ್ಳಯ್ಯನಗಿರಿ. ನೂರಾರು ಎಕರೆ ಅರಣ್ಯ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಎತ್ತರ ಹಾಗೂ ಇಳಿಜಾರಿನ ಬೆಟ್ಟಕ್ಕೆ ಬೆಂಕಿ ವ್ಯಾಪಿಸಿರೋದ್ರಿಂದ ಕೆಲವು ಭಾಗಕ್ಕೆ ಹೋಗೋದಕ್ಕೆ ಅರಣ್ಯ ಇಲಾಖೆ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರಿಗೆ ಸಾಧ್ಯ ಆಗ್ತಾ ಇಲ್ಲ ಕೆಲವು ಜಾಗಕ್ಕೆ ಹೋಗಿ ಬೆಂಕಿಯನ್ನ ನಂದಿಸೋದಕ್ಕೆ. ಹಾಗಾಗಿ ಬೆಂಕಿಯನ್ನ ನಂದಿಸೋದಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ಪ್ರಮಾಣದಲ್ಲಿ ಬೆಂಕಿ ತನ್ನ ಕೆನ್ನಾಲಿಗೆಯನ್ನ ಚಾಚಿದೆ. ಸ್ಥಳಕ್ಕೆ ಭೇಟಿ ಕೊಟ್ಟು ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಂದಿಸೋದಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಅರಣ್ಯ ಇಲಾಖೆ, ಪೊಲೀಸ್ ಹಾಗೆ ಅಗ್ನಿಶಾಮಕ ಸಿಬ್ಬಂದಿ ಜೊತೆ ಸ್ಥಳೀಯರು ಕೂಡ ಸಾಥ್ ಕೊಟ್ಟಿದ್ದಾರೆ. ಬೆಂಕಿಯನ್ನ ನಂದಿಸೋದಕ್ಕೆ ಕೈ ಜೋಡಿಸಿದ್ದಾರೆ. ಆದ್ರೆ ಭಾರೀ ಗಾಳಿಗೆ ಬೆಂಕಿಯ ಜ್ವಾಲೆ ಹರಡುತ್ತಲೇ ಇದೆ. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸೋದಕ್ಕೆ ಹೋರಾಡ್ತಲೇ ಇದ್ದಾರೆ. ಇನ್ನು ನಿನ್ನೆ ಭಾನುವಾರವಾದ್ರಿಂದ ನೂರಾರು ಪ್ರವಾಸಿಗರು ಕೂಡ ಮುಳ್ಳಯ್ಯನಗಿರಿಗೆ ಭೇಟಿಯನ್ನ ಕೊಟ್ಟಿದ್ರು. ಮುಳ್ಳಯ್ಯನಗಿರಿ ಮಾರ್ಗದಲ್ಲೇ ಬೆಂಕಿ ಹೊತ್ತಿರೋದ್ರಿಂದ ರಸ್ತೆ ಬದಿಯಲ್ಲೂ ಬೆಂಕಿ ಹೊತ್ತಿಕೊಂಡಿತ್ತು. ಕೆಲ ಪ್ರವಾಸಿಗರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮುಳ್ಳಯ್ಯನಗಿರಿಯಿಂದ chikkamagaluru ಗೆ ಬರೋದಕ್ಕೆ ಸಾಧ್ಯವಾಗದೆ ಮುಳ್ಳಯ್ಯನಗಿರಿ ಮಾರ್ಗದಲ್ಲೇ ಜಾಮ್ ಆಗಿದ್ರು. ಇನ್ನು ಇವತ್ತು ಕೂಡ ಬೆಂಕಿಯ ಆರ್ಭಟ ಮುಂದುವರೆದಿದೆ. ನೂರಾರು ಎಕರೆಯಲ್ಲಿ ಹೊತ್ತಿ ಉರಿದಿದೆ. ಇನ್ನು ಬೆಂಕಿಯನ್ನ ನಂದಿಸೋದಕ್ಕೆ ಈ ಕ್ಷಣಕ್ಕೂ ಕೂಡ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೆ ಅಗ್ನಿಶಾಮಕ ಇಲಾಖೆ ಸಿಬ್ಬಂದಿ ಪರದಾಡ್ತಾನೆ ಇದ್ದಾರೆ. ಇನ್ನು ಇದು ಕಾಡ್ಗಿಚ್ಚೋ ಅಥವಾ ಉದ್ದೇಶಪೂರ್ವಕ ಇನ್ನು ಇದು ಕಾಡ್ಗಿಚ್ಚೋ ಅಥವಾ ಉದ್ದೇಶಪೂರ್ವಕವಾಗಿ ಯಾರಾದ್ರೂ ಮಾಡಿದ್ದಾರಾ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಈ ಬಗ್ಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಮುಳ್ಳಯ್ಯನಗಿರಿಯಲ್ಲಿ ಬೆಂಕಿಯ ಕೆನ್ನಾಲಿಗೆ ಚಾಚುತ್ತಲೇ ಸಾಗ್ತಾ ಇದೆ, ಹೊತ್ತಿ ಉರಿತಾ ಇದೆ ಅಪಾರ ಪ್ರಮಾಣದ ಅರಣ್ಯ ಸಂಪತ್ತು.
ಓಕೆ, ಅರಣ್ಯ ಅಧಿಕಾರಿ ಇದೆ, ಅವರು ನೋಡ್ತಾ ಇದ್ದಾರೆ. ಸೊ ನಾನು ಇವಾಗ ಬ ಬಂದಿದ್ದೀನಿ, ಎಲ್ಲ ನೋಡಿದ್ದೀನಿ. ಸೊ ಇವಾಗ ನಿನ್ನೆ ಎಷ್ಟು ಆಯಿತು, ಸೊ ಎಲ್ಲ ನಿಲ್ತಿದೆ ಬೆಂಕಿ.
ಹ್ಮ್ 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 ಹ್ಮ್
ಮೊದಲೇ ಇದು ಇವಾಗ ಅವರು ಅಸೆಸ್ಮೆಂಟ್ ಮಾಡ್ತಾರೆ ಎಷ್ಟು ನಾಶ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಮೇನ್ಲಿ ಇದು ಡ್ರೈ ಸ್ಕ್ರಬ್ಸಿಂದ ಆಗಿದೆ. ಸೊ ಇವಾಗ ಮುಂದೆ ನೋಡೋಣ ಏನು ಮಾಡ್ಬೋದು, ಸೊ that ಮುಂದೆ ಇದು ಈ ಪ್ರಕಾರ ಆಗಬಾರ್ದು.
ಓಕೆ ಓಕೆ ಸರ್, ಏನು ರೀಸನ್ ಇರ್ಬೋದು ಬೆಂಕಿ ಬೀಳಕ್ಕೆ?
ಅದೇ ಅದೇ ಇದು ಜಾಸ್ತಿ ಹೀಟಿಂದ, ಡ್ರೈ ಸ್ಕ್ರಬ್ಸಿಂದ ಅದು ಆಗ್ಬೋದು.
ಹ್ಮ್ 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 ಹ್ಮ್
ಬಾಕಿ ಏನು ರೀಸನ್ ಇದೆ ಅದು ಫಾರೆಸ್ಟ್ ಅವರು ನೋಡ್ತಾರೆ, ಏನು ಅದು ಹೇಳ್ತಾರೆ.
ಹ್ಮ್ ಓಕೆ ಓಕೆ ಸರ್, ಬೇರೆ ಯಾವ ರೀತಿಯಾದಂಥ ಕ್ರಮ ತಗೊಳ್ತಾ ಇದ್ದೀರಾ ಮುಂದೆ ಆಗಬಾರ್ದು ಅಂತ ಸರ್?
ಓಕೆನಾ? ಹಾಂ, ಅದೇ ನಾವು ಡಿಸ್ಕಸ್ ಮಾಡ್ತೀವಿ ಫಾರೆಸ್ಟ್ ಜೊತೆ ಕೂಡ.
ಹ್ಮ್ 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 ಹ್ಮ್
ಕಿ ಅದೇ ಮೇನ್ ಸಮಸ್ಯೆ ಇದು ಡ್ರೈ ಸ್ಕ್ರಬ್ಸ್ ಇಲ್ಲ. ಅವರು ಏನು ಹೇಳಿದರು, ಡ್ರೈ ಸ್ಕ್ರಬ್ಸಿಂದ ಇದು ಬಿಸಿ ಬಂದ ಮೇಲೆ, ಜಾಸ್ತಿ ಬಿಸಿ ಬಂದ ಮೇಲೆ ಇದು ಆಗಿದೆ. ಸೊ ಮುಂದೆ ಏನು ಪ್ರಕಾರ ನಾವು ಪ್ಲಾನ್ ಮಾಡ್ಬೋದು ಸೊ that ಮುಂದಿನ ಸಮಯದಲ್ಲಿ ಈ ಪ್ರಕಾರ ಏನಾದರೂ ಆಗಬಾರ್ದು, ಅದು ಡಿಸ್ಕಸ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್.
ಆ್ಯಂಡ್ ಏನಾದರೂ ಸೂಕ್ತ ಕ್ರಮ ತಗೊಂಡು.
karnataka ದ ಅತಿ ಎತ್ತರದ ಪ್ರದೇಶ ಮುಳ್ಳಯ್ಯನಗಿರಿಯಲ್ಲಿ ಕಾಡ್ಗಿಚ್ಚಿನಿಂದಾಗಿ ನೂರಾರು ಎಕರೆ ಏನು ಅರಣ್ಯ ಬೆಂಕಿಗೆ ಆಹುತಿಯಾಗಿರ್ತಕ್ಕಂಥದ್ದು ನೀವು ನೋಡ್ತಾ ಇರ್ಬೋದು. ಈ ದೃಶ್ಯಾವಳಿಗಳಲ್ಲಿ ಏನು karnataka ದ ಅತಿ ಎತ್ತರದ ಪ್ರದೇಶ ಮುಳ್ಳಯ್ಯನಗಿರಿಯಲ್ಲಿ ಕಾಡ್ಗಿಚ್ಚಿನಿಂದಾಗಿ ಅಂದರೆ ಕಿಡಿಗೇಡಿಗಳು ಹಚ್ಚಿದ ಬೆಂಕಿಗೆ ಅಮೂಲ್ಯವಾದಂತಹ ಅರಣ್ಯ ಸಂಪತ್ತು ಈಗ ಸುಟ್ಟು ಭಸ್ಮವಾಗಿರ್ತಕ್ಕಂಥದ್ದು. ಇದರಿಂದಾಗಿ ಪಶ್ಚಿಮ ಘಟ್ಟದಲ್ಲಿ ಕಂಡು ಬರ್ತಕ್ಕಂತಹ ಏನು ವಿಶಿಷ್ಟ ಸಸ್ಯ ಸಂಕುಲ ಹಾಗೂ ಜೀವ ಜಂತುಗಳಿಗೂ ಕೂಡ ಒಂದು ದೊಡ್ಡ ಆತಂಕ ಎದುರಾಗಿದೆ. ಅಲ್ಲದೆ ಯಾಕಂತ ಹೇಳಿದ್ರೆ ಮುಳ್ಳಯ್ಯನಗಿರಿ ಅಂದರೆ ಸಹಜವಾಗಿ ವಾರಾಂತ್ಯದಲ್ಲಿ ನ ವಿವಿಧ ಜಿಲ್ಲೆಗಳು ಹಾಗೂ ನಾನಾ ರಾಜ್ಯಗಳಿಂದ ಹೆಚ್ಚಿನ ಪ್ರವಾಸಿಗರು ಏನು ಮುಳ್ಳಯ್ಯನಗಿರಿಗೆ ಹರಿದು ಬರ್ತಾರೆ. ಹಾಗೆ ಯಾರೋ ಬಂದಂತಹ ಪ್ರವಾಸಿಗರು ಏನೋ ಬೀಡಿ ಸಿಗರೇಟನ್ನು ಸೇದಿ ಹಾಕಿರೋದ್ರಿಂದ ಈ ಅರಣ್ಯದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ ಅಂತ ಏನೋ ಅರಣ್ಯಾಧಿಕಾರಿಗಳು ಈಗ ಶಂಕೆಯನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಏನೋ ಈಗ ಮುಳ್ಳಯ್ಯನಗಿರಿ ಪ್ರದೇಶದಲ್ಲಿ ಕಾಣಿಸಿಕೊಂಡಂತಹ ಬೆಂಕಿ ಈಗ ಹತೋಟಿಗೆ ಬಂದಿರತಕ್ಕಂಥದ್ದು. ಏನೋ ಇದರಿಂದ ಅರಣ್ಯ ಇಲಾಖೆಯು ಕೂಡ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಒಂದು ಕಡೆ ಬೀಟಮ್ಮ ತಂಡದ ಆನೆಗಳು chikkamagaluru ತಾಲೂಕಿನ ಕಾರೆಮನೆ ಭಾಗದಲ್ಲಿ ಬೀಡು ಬಿಟ್ಟಿದ್ರೆ, ಮತ್ತೊಂದೆಡೆ ಏನು ಮುಳ್ಳಯ್ಯನಗಿರಿ ಭಾಗದಲ್ಲಿ ಕಾಣಿಸಿಕೊಂಡಂತಹ ಬೆಂಕಿಯನ್ನ ನಂದಿಸಲು ಕೂಡ ಅರಣ್ಯಾಧಿಕಾರಿಗಳು ಹೈರಾಣಾಗೋಗಿರ್ತಕ್ಕಂಥದ್ದು ನೋಡ್ಬೇಕಾಗಿದೆ. ಇನ್ನು ಯಾವ ರೀತಿಯಾಗಿ ಕಾಡ್ಗಿಚ್ಚನ್ನ ತಡೆಯಲು ಏನು ಕ್ರಮಗಳನ್ನು ಕೈಗೊಳ್ತಾರೆ ಅರಣ್ಯಾಧಿಕಾರಿಗಳು ಅಂತ ಕಾದ್ ನೋಡ್ಬೇಕಾಗಿದೆ. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ಡ್ಯಾನಿ, public impact, Chikkamagaluru.
ಇದು public impact, ಜನಶಕ್ತಿಯೇ ನಿರ್ಣಾಯಕ.